Audio Jungle.
ಕಷ್ಟಪಟ್ಟು ಬೆಳೆದ ಬೆಳೆಗಳು ಕಟಾವು ಮಾಡುವ ಮುನ್ನ ಕಾಡಾನೆಗಳ ಪಾಲಾಗುವುದನ್ನು ತಪ್ಪಿಸಿಕೊಳ್ಳಲು ಮಲೆನಾಡು ಭಾಗದ ರೈತರು ಕಣ್ಣಿಗೆ ಎಣ್ಣೆ ಬಿಟ್ಟವರಂತೆ ರಾತ್ರಿಯಿಡೀ ಕಾಯುವುದರ ಮೂಲಕ ತರಹೇವಾರಿ ಬೆಳೆಗಳ ರಕ್ಷಣೆಗೆ ಮುಂದಾಗಿದ್ದಾರೆ.
ಬೇಲೂರು ತಾಲೂಕು ಅರೇಳಿ ಹೋಬಳಿಯ ಬೆಳ್ಳವರ ಬಳಿಯ ಕಟ್ಟೆಹೊಳೆ ಸಮೀಪ ಮುಖ್ಯ ರಸ್ತೆಯ ಅಕ್ಕಪಕ್ಕದ ಜಮೀನಿನಲ್ಲಿ ನೂರಾರು ಎಕರೆಯಲ್ಲಿ ರೈತರು ಭತ್ತ ಬೆಳೆದಿದ್ದಾರೆ. ಒಂದು ಕಡೆ ಅಕಾಲಿಕ ಮಳೆ, ಮತ್ತೊಂದೆಡೆ ಆನೆಗಳ ಸಮಸ್ಯೆಯಿಂದ ರೈತರು ಬಸವಳಿದಿದ್ದು, ಸಾವಿರಾರು ರು ಖರ್ಚು ಮಾಡಿ ಸಮೃದ್ಧಿಯಾಗಿ ಬೆಳೆದ ಪೈರನ್ನು ಸಂರಕ್ಷಣೆ ಮಾಡಲು ಇನ್ನಿಲ್ಲದ ಕಸರತ್ತುಗಳನ್ನು ಆರಂಭಿಸಿದ್ದಾರೆ. ಹಗಲು ವೇಳೆ ಬೆವರು ಹರಿಸಿ ದುಡಿದು ಮನೆಗೆ ತೆರಳಿ ಸಂಜೆಯಾದ ಬಳಿಕ ರೈತರು ಗೇಣಿಗದ್ದೆಯ ಬಳಿ ಬಂದು ಕೂಡಿಕೊಳ್ಳುತ್ತಿದ್ದಾರೆ. ಸೂರ್ಯಾಸ್ತವಾಗುವುದನ್ನೇ ಕಾದು ಆನೆಗಳು ಹೊರಡುವ ಸಮಯವನ್ನು ಅರಿತು ರಸ್ತೆ ಬದಿ ಬೆಂಕಿ ಹಾಕುತ್ತಿದ್ದಾರೆ. ಆನೆಗಳು ತಮ್ಮ ಗದ್ದೆಗಳಿಗೆ ಬಾರದಂತೆ ಮಾಡಲು ರಾತ್ರಿಯಿಡೀ ಡಂಗೂರವನ್ನು ಬಾರಿಸುತ್ತಾ ವಿಚಿತ್ರ ಧ್ವನಿಯಲ್ಲಿ ಅರಚುತ್ತಾ ದೊಡ್ಡ ಮಟ್ಟದ ಶಬ್ದವನ್ನುಂಟು ಮಾಡುತ್ತಿದ್ದಾರೆ. ಹೆಡ್ಲೈಟ್ಗಳನ್ನು ಹಣೆಗೆ ಕಟ್ಟಿಕೊಂಡು ಗದ್ದೆಗಳ ಕಡೆ ಬೆಳಕನ್ನು ಹಾಯಿಸಿ ಪ್ರಾಣವನ್ನು ಒತ್ತೆ ಇಟ್ಟು ಬೆಳೆಗಳ ರಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಈ ವೇಳೆ ಮಲ್ಲಾಪುರ ಗ್ರಾಮದ ರೈತ ಮಲ್ಲಿಕಾರ್ಜುನ್ ಮಾತನಾಡಿ, ಒಂದು ಹೊತ್ತಿನ ಊಟಕ್ಕಾಗಿ ಹಗಲಿನ ಜೊತೆಗೆ ರಾತ್ರಿಯಿಡೀ ಕಷ್ಟಪಡಬೇಕಾದ ಸ್ಥಿತಿ ಬಂದಿದೆ. ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಆನೆಗಳ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸದೇ ಇರುವುದು ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ. ರೈತ ಬೆಳೆದ ಬೆಳೆಗಳನ್ನು ಹೀಗೆ ಕಾಡಾನೆಗಳು ನಾಶಪಡಿಸಿದರೆ ರೈತರ ಪರಿಸ್ಥಿತಿ ಅಯೋಮಯವಾಗುತ್ತದೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಸೂರ್ಕೋಡು ಬೈಲಲ್ಲಿ ನಾಲ್ಕು ಎಕರೆ ಗದ್ದೆ ಮಾಡಿದ್ದೀನಿ. ಪಕ್ಕದವ್ರ ಜೊತೆಲಿದ್ದವರೆಲ್ಲ ಸೇರ್ಕೊಂಡು ಅವರು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಗದ್ದೆ ಮಾಡಿದ್ದಾರೆ. ಅವರು ಯಾರ ಹತ್ರ ಜಮೀನು ತಗೊಂಡು ಅವರಿಗೆ ಐದು ಸಾವಿರ ಹತ್ತು ಸಾವಿರ ಗೊತ್ತು ಜಮೀನು ಮಾಡ್ತಾರೆ. ಅವ್ರು ಹೊಟ್ಟೆ ಪಾಡಿಗೆ ಮಾಡ್ತಾರೆ. ಕೂಲಿ ಕರೆದು ಸರ್ಕಾರ ಕೊಡುತ್ತೆ, ಐದು ಕೆ ಜಿ ಅಕ್ಕಿ ಕೊಡುತ್ತೆ ಅಂತಂದರೆ ಮೂರು ಕೆ ಜಿ ಅಕ್ಕಿ ಕೊಡುತ್ತೆ, ಯಾವುದಕ್ಕೂ ಸಾಕಾಗಲ್ಲ. ಎರಡು ಕೆ ಜಿ ರಾಗಿ ಕೊಡ್ತಾರೆ, ಅದ್ರಲ್ಲೂ ಕಟ್ಟಿಂಗ್ ಮಾಡೇ ಕೊಡ್ತಾರೆ. ಏನೂ ಮಾಡೋಂಗಿಲ್ಲ. ಅವ್ರು ಬೆಳೆ ಬೆಳ್ಕೊಂತಾರೆ. ಏನೋ ದನ ಕರ ಮೇಯಕ್ಕೆ ಬೇಕು, ಹುಲ್ಲು ಬೇಕು, ಹುಲ್ಲಿಗೆ ದನ ಕರಿಗೆ ಹುಲ್ಲಿಗೆ ಬೇಕು. ಏನೂ ಮಾಡೋಂಗಿಲ್ಲ. ದನ ಕರ ಎರಡು ಸಾಕಿ ದನ ಕರ ಮೇಯೋಕ್ಕೂ ಜಾಗ ಇಲ್ಲ, ಹುಲ್ಲು ಬೆಳ್ಕೊಳಕ್ಕೂ ಬಿಡ್ತಾಯಿಲ್ಲ. ಈ ಸರ್ಕಾರ ಲೆಕ್ಕಾಚಾರಕ್ಕೆ ಹೊರಟ್ರೆ ಯಾವುದೂ ಮಾಡೋಕ್ಕಾಗ್ತಾಯಿಲ್ಲ. ಆನೆ ಗಲಾಟೆ ಮೊನ್ನೆ ಇಲ್ಲಿಂದ ಓಡಿಸ್ದು, ಅಲ್ಲಿಂದ ಮತ್ತೀಗ ಇವತ್ತು ಅಲ್ಲಿಂದ ಓಡಿಸ್ತಾ ಇದ್ದಾರೆ. ಈ ಕಡೆ ನಾವು ಓಡಿಸ್ತಾರೆ, ಈ ಕಡೆ ನಾವು ಓಡಿಸ್ತೀವಿ. ರಾತ್ರಿ ಕರೆಂಟು ಇಲ್ಲ ನೋಡಿ, ಲೈನ್ ತೆಗೆದು ಹೋಗಿದ್ದಾರೆ. ಏನು ಮಾಡೋಕ್ಕಾಗತ್ತೆ? ಲೈನ್ ತೆಗೆದು ಹೋಗಿದ್ದಾರೆ ಕರೆಂಟ್ ನೋಡಿ. ಇಲ್ಲಿ ಆ ಬಿಲ್ಗಳಿಗೆ ಕರೆಂಟ್ ಇದೆ, ಸುರ್ಕೋಳ ಕರೆಂಟ್ ಇದೆ, ಮಲ್ಲಾಪುರದಲ್ಲಿದೆ ಕರೆಂಟು. ಇನ್ನು ನಮ್ಮ ಲೈನ್ ಮಾತ್ರ.
ಈ ವೇಳೆ ಮಲ್ಲಿಕಾರ್ಜುನ, ದಯಾನಂದ, ಹಾಲಪ್ಪ, ಪರಮೇಶ, ಕೃಷ್ಣ, ವೀರಭದ್ರ ಹಾಗೂ ಇನ್ನಿತರರು ಇದ್ದರು. Ranjith Kumar, K S T V forty six Malenadu news, Arahalli.